ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಶ್ರೀ ಕ್ಷೇತ್ರ ಮಾರಣಕಟ್ಟೆ ಈ ಪುಣ್ಯಕ್ಷೇತ್ರದ ಹೆಸರು ದಕ್ಷಿಣ ಕನ್ನಡ ಹಾಗೂ ಉತ್ತರ ಕನ್ನಡದ ಮಂದಿಗೆ ತುಂಬಾನೇ ಅಚ್ಚುಮೆಚ್ಚು. ಮಾತ್ರವಲ್ಲ, ಭಕ್ತಿ ಭಾವದ ದಿವ್ಯ ನೆಲೆ. ಇಂದಿಗೂ ಈ ಕ್ಷೇತ್ರದಲ್ಲಿ ಪವಾಡವೆಂಬಂತೆ ನಾನಾ ಘಟನೆಗಳು ನಡೆಯುತ್ತಿರುವುದು ಈ ಕ್ಷೇತ್ರದ ಮಹಿಮೆಯನ್ನ ಮತ್ತಷ್ಟು ಪಸರಿಸುತ್ತೆ. ಮಾತ್ರವಲ್ಲ, ಇಲ್ಲಿ ನೆಲೆಸಿರುವ ಆ ಶಕ್ತಿ ಬೇಡಿ ಬರುವ ಭಕ್ತಾದಿಗಳಿಗೆ ಅಭಯವನ್ನೀಯುತ್ತಾ ಸಕಲ ಕಷ್ಟ ಕಾರ್ಪಣ್ಯಗಳು ದೋಷಗಳನ್ನು ಪರಿಹರಿಸುತ್ತಾ ಕುಲ ದೇವತೆಯಾಗಿ ಇಲ್ಲಿಯೇ ನೆಲೆಸಿದೆ. ಇಲ್ಲಿನ ಮೂಲ ದೇವರೇ ಶ್ರೀ ಬ್ರಹ್ಮಲಿಂಗೇಶ್ವರ ದೈವ. ಮಹಾನ್ ಕಾರಣಿಕ ಸ್ಥಳವಾಗಿರುವ ಈ ಕ್ಷೇತ್ರದಲ್ಲಿ ಜನ ನಿಷ್ಠೆಯಿಂದ ಮತ್ತು ಎಚ್ಚರಿಕೆಯಿಂದ ನಡೆದುಕೊಳ್ತಾರೆ. ಅಷ್ಟಕ್ಕೂ ಈ ಸ್ಥಳದಲ್ಲಿ ಬ್ರಹ್ಮಲಿಂಗೇಶ್ವರ ದೇವ ನೆಲೆ ನಿಂತಿದ್ದ ಹೇಗೆ, ಅದರ ಹಿಂದಿನ ಪೌರಾಣಿಕ ಕಥೆ ಎಂಥದ್ದು, ಸ್ಥಳ ಪುರಾಣ ಹಾಗೂ ದಂತಕಥೆ ಹೇಳೋದೇನು, ಈ ಕ್ಷೇತ್ರದ ವಿಶೇಷತೆ ಹಾಗೂ ನಿಗೂಢತೆ ಎಂಥದ್ದು ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಮಾರಣಕಟ್ಟೆಯು ಕುಂದಾಪುರದಿಂದ ಕೊಲ್ಲೂರು ಮಾರ್ಗದಲ್ಲಿ ಸುಮಾರು ಹದಿನಾರು ಕಿಲೋಮೀಟರ್ ದೂರದಲ್ಲಿ ನೆಲೆ ನಿಂತಿದೆ. ಈ ಗ್ರಾಮವನ್ನ ಕುಂಚಿನ ಕೋಡ್ಲು ಎಂದು ಕರೀತಾರೆ. ಇಲ್ಲಿ ಬ್ರಹ್ಮಲಿಂಗೇಶ್ವರ ದೇವಸ್ಥಾನವಿದೆ. ಇದು ಉತ್ತರ ದಿಕ್ಕಿನಲ್ಲಿರುವ ಬ್ರಹ್ಮಕುಂಡ ನದಿಯ ದಡದಲ್ಲಿದೆ. ಇಲ್ಲಿ ಆರಾಧ್ಯ ದೈವವೇ ಶ್ರೀ ಬ್ರಹ್ಮಲಿಂಗೇಶ್ವರ. ಇನ್ನು ಇಲ್ಲಿನ ಪೌರಾಣಿಕ ಕಥೆಯನ್ನೊಮ್ಮೆ ಗಮನಿಸಿದಾಗ, ಪಶ್ಚಿಮ ಘಟ್ಟದ ತಪ್ಪಲು ಕರಾವಳಿಯ ಪೂರ್ವ ಭಾಗ ಮಲೆನಾಡಿಗೆ ಸೇರಿಕೊಂಡ ಪ್ರದೇಶ. ಉತ್ತರ ದಕ್ಷಿಣಕ್ಕೂ ಹಬ್ಬಿದ್ದ ದೊಡ್ಡ ಕಾಡು. ಇಲ್ಲಿ ಲೋಕ ಕಲ್ಯಾಣಕ್ಕೂ ಸ್ವಯಂ ಶ್ರೇಯಸ್ಸಿಗೂ ತಪಸ್ಸು ಮಾಡುತ್ತಿದ್ದ ಋಷಿಗಳ ವಾಸ. ಹಾಗೆ ಈ ದಟ್ಟಾರಣ್ಯದಲ್ಲಿ ಕಂಹಾಸುರ ಎನ್ನುವ ರಾಕ್ಷಸನಿದ್ದ. ಆತ ಕ್ರೂರಿಯೂ ಆಗಿದ್ದ. ಹೀಗೆ ಕೋಲಮುನಿ ಹಾಗೂ ಮೊದಲಾದ ಋಷಿಗಳ ತಪಸ್ಸಿಗೆ ಭಂಗವನ್ನ ತರುತ್ತಿದ್ದ ಕಂಹಾಸುರ ಜನಸಾಮಾನ್ಯರನ್ನ ಪೀಡಿಸುತ್ತಿದ್ದನಂತೆ. ಋಷಿಗಳ ಮತ್ತು ಜನಸಾಮಾನ್ಯರ ರೋಧನೆ ಹಾಗೂ ಪ್ರಾರ್ಥನೆ ಮೂಕಾಂಬಿಕಾ ದೇವಿಗೆ ಕೇಳಿಸುತ್ತೆ. ವೈವಸ್ವತ ಮನ್ವಂತರಾಂತ್ಯದಲ್ಲಿ ಇಪ್ಪತ್ತೆಂಟನೇ ದ್ವಾಪರಯುಗದ ಅಂತ್ಯದಲ್ಲಿ ಪತ್ನಿ ಸಹಿತನಾದ ಮುಕಾಸುರನನ್ನ ಕೊಂದ ಮೂಕಾಂಬಿಕೆಯು ಎಲ್ಲಿ ವಾಸ ಮಾಡಿದಳೋ ಅಂತಹ ಪ್ರಸಿದ್ಧವಾದ ಕೋಲಾಪುರ ಕ್ಷೇತ್ರದಲ್ಲಿ ದೇವಿ ಮುಕಾಸುರನನ್ನ ಸಂಹರಿಸಿದ ಸ್ಥಳವೇ ಮಾರಣಕಟ್ಟೆ ಎಂದು ಪ್ರಸಿದ್ಧಿಯಾಯಿತು ಅನ್ನೋದು ಇಲ್ಲಿನ ಸ್ಥಳ ಪುರಾಣ. ಮಾರಣಕಟ್ಟೆ ಸ್ಥಳದಲ್ಲಿ ಮಣ್ಣಿನ ಪೀಠದಲ್ಲಿ ಬ್ರಹ್ಮಲಿಂಗವೆಂಬ ಹೆಸರಿನಿಂದ ಆ ಮುಕಾಸುರನೆಂಬ ದೈತ್ಯನು ದೈವತ್ವವನ್ನ ಪಡೆದುಕೊಂಡ. ಮುಕಾಸುರನು ಯಾವಾಗ ಶ್ರೀದೇವಿಯಿಂದ ಯುದ್ಧದಲ್ಲಿ ಕೊಲ್ಲಲ್ಪಟ್ಟನೋ ಆ ಪ್ರಾಣೋತ್ಕ್ರಮಣದ ಸಮಯದಲ್ಲಿ ಹಿಂದಿನ ಜನ್ಮದ ಪುಣ್ಯಾಂಶದ ಸುಕೃತದಿಂದ ಆತನಿಗೆ ತನ್ನ ಪಾಪ ಕರ್ಮಗಳ ಬಗ್ಗೆ ಪ್ರಾಯಶ್ಚಿತ್ತವಾಯಿತು. ಕೂಡಲೇ ಪಶ್ಚಾತ್ತಾಪ ಪಡುತ್ತಾ ರೌದ್ರವಿಯಾಗಿದ್ದ ದೇವಿಯನ್ನ ಅಚಲವಾದ ಸದ್ಭಕ್ತಿಯಿಂದ ಜಗಜ್ಜನನಿ ಶ್ರೀದೇವಿಯನ್ನ ಸ್ತುತಿಸತೊಡಗಿದ.
ಮೂಕಾಸುರನ ಭಕ್ತಿಗೆ ಮೆಚ್ಚಿದ ಜಗನ್ಮಾತೆಯು, ಎಲೈ ಅಸುರನೇ, ನಿನಗೆ ಕಲ್ಯಾಣವಾಗಲಿ, ನಿನ್ನ ಮನಸ್ಸಿನಲ್ಲಿ ಏನನ್ನು ಕೇಳಬೇಕೋ ಆ ವರವನ್ನ ಕೇಳುವವನಾಗು ಎಂದು ಕೇಳ್ತಾಳೆ. ಅದಕ್ಕೆ ಮೂಕಾಸುರನು, ತಾಯೇ ಅಂಬಿಕೆ, ನೀನು ನನ್ನ ಮೇಲೆ ಸಂತುಷ್ಟಳಾಗಿ ವರವನ್ನ ಕೊಡುವವಳಾದರೆ ನಿನ್ನ ಸಮೀಪದಲ್ಲಿಯೇ ನಿನ್ನ ಸೇವೆಯನ್ನ ಮಾಡುವಂತೆ ಅನುಗ್ರಹಿಸು ತಾಯಿ. ನನ್ನ ಮನಸ್ಸಿನ ಅಪೇಕ್ಷೆಯಂತೆ ನಿನ್ನ ಚರಣ ಕಮಲ ಸೇವೆ ಮಾಡುವಂತೆಯೂ ನಿನ್ನಲ್ಲಿ ಅಚಲವಾದ ಭಕ್ತಿಯನ್ನ ಅನುಗ್ರಹಿಸು ಎಂದ. ಅದಕ್ಕೆ ಶ್ರೀದೇವಿಯು, ಮೂಕಾಸುರನೇ, ನಿನ್ನ ಭಕ್ತಿಗೆ ಸಂತುಷ್ಟಳಾಗಿದ್ದೇನೆ. ದಾನವೇಂದ್ರನಾದ ಮೂಕನೇ, ನೀನು ತಪೋಗುಣದಿಂದ ಕೂಡಿದವನಾದ್ದರಿಂದ ಈ ಹೊತ್ತಿನಿಂದ ನನ್ನ ಸಮೀಪದಲ್ಲಿಯೇ ಭೂತಗಳಿಗೆಲ್ಲ ಒಡೆಯನಾಗಿ ವಾಸ ಮಾಡುವವನಾಗು. ನೀನು ಇಲ್ಲಿಯೇ ಮರಣಪಟ್ಟವನಾದ್ದರಿಂದ ಭೂತಗಣಗಳಿಗೆಲ್ಲ ಮುಖ್ಯವಾಗಿ ಮಾರಣಕಟ್ಟೆ ಬ್ರಹ್ಮನೆಂದು ಪ್ರಸಿದ್ಧಿಯಾಗು. ನಿನ್ನ ಪರಿವಾರದವರು ಕೂಡ ಮಾರಣಕಟ್ಟೆ ಗಣಗಳು ಎಂದು ಪ್ರಸಿದ್ಧರಾಗಲಿ ಮತ್ತು ನಿನ್ನ ಮರಣವಾದ ಸ್ಥಳವು ಎತ್ತರವಾಗಿ ಕಟ್ಟೆಯಂತೆ ಇರೋದ್ರಿಂದ ಮಾರಣಕಟ್ಟೆ ಎಂದು ಈ ಕಲಿಯುಗದಲ್ಲಿ ಪ್ರಸಿದ್ಧಿಯಾಗಲ್ಪಡಲಿ. ನನ್ನ ಶತ್ರುವಾದ ನೀನು ಯಾವ ಜಾಗದಲ್ಲಿ ಮರಣವನ್ನು ಹೊಂದಿದೆಯೋ ಆ ಸ್ಥಳವು ನಿನ್ನ ಪ್ರಾರ್ಥನೆ ಮೇರೆಗೆ ಕಲಿಯುಗದಲ್ಲಿ ಮಾರಣಕಟ್ಟೆ ಎಂದು ಪ್ರಸಿದ್ಧಿ ಹೊಂದಲಿ. ಜೊತೆಗೆ ನಿನ್ನ ಸಹಾಯಕ್ಕಾಗಿ ಯಕ್ಷೇಶ್ವರಿ ಚೌಡೇಶ್ವರಿಯನ್ನ ನಿನ್ನೊಂದಿಗೆ ಕಳುಹಿಸುತ್ತೇನೆ. ಇವರಿಬ್ಬರ ಶಕ್ತಿಯಿಂದ ಕೂಡಿ ನಿನ್ನವರಾದ ಗಣಗಳಿಂದ ಕೂಡಿದವನಾಗಿ ಈ ಸ್ಥಳದಲ್ಲಿ ನೆಲೆಸು. ಇಂದಿನಿಂದ ನೀನು ನನ್ನ ಸೇವಕನಾಗಿ ಈ ಕೋಲಾಪುರ ಸಮೀಪದಲ್ಲಿಯೇ ವಾಸ ಮಾಡು. ನನ್ನ ಸಂತೋಷಕ್ಕಾಗಿ ಧರ್ಮ ಕರ್ಮಾದಿಗಳನ್ನ ಸದಾಕಾಲ ಮಾಡು. ಜನರಿಗೆಲ್ಲ ಸದ್ಬುದ್ಧಿಯನ್ನುಂಟು ಮಾಡಿ ನನ್ನ ಉತ್ಸವಾದಿ ಕಾರ್ಯಕಲಾಪಗಳಲ್ಲಿ ಬಂದು ಸೇವಾ ಕಾರ್ಯಗಳನ್ನು ಮಾಡಿಸಿ ನಿನ್ನ ಶಕ್ತಿಗಳಿಂದಲೂ ನೆರವೇರಿಸಿ ಅನನ್ಯವಾದ ಭಕ್ತಿಯಿಂದ ಸತ್ಕಾರ್ಯವನ್ನು ಮಾಡು. ಕಲಿಯುಗದ ಒಂದು ಪಾಲು ಕಳೆಯುವ ನಾಲ್ಕು ಸಾವಿರ ವರ್ಷಗಳ ಕಾಲ ನನ್ನ ದರ್ಶನಾಕಾಂಕ್ಷೆಯಾಗಿ ತೌಳವ ದೇಶದ ವೈಷ್ಣವ್ಯಾಗ್ರಾಣಿಯಾದ ಯತಿ ವಟುವೊಬ್ಬನು ಈ ಕ್ಷೇತ್ರಕ್ಕೆ ಬರುತ್ತಾನೆ. ಕಲಿಯ ಪ್ರಾಬಲ್ಯದಿಂದ ಇನ್ನೂರ ಅರವತ್ತಾರು ವರ್ಷ ಕಾಲದಲ್ಲಿ ಇದೇ ಗ್ರಾಮದಲ್ಲಿ ಕ್ಷಾಮ ದರಿದ್ರತ್ವ ಉಂಟಾಗಿ ಕುಗ್ರಾಮವಾಗಿ ಗಣಗಳಿಂದ ಕೂಡಿದ ನೀನು ಸತ್ವಹೀನನಾಗುತ್ತೀಯ. ನೀನು ನಿತ್ಯವೂ ನನ್ನ ಆರಾಧನೆಯಿಂದ ಸಂತುಷ್ಟ ಮನಸ್ಸುಳ್ಳವನಾಗಿ ನನ್ನ ಸನ್ನಿಧಾನದಲ್ಲಿಯೇ ಇದ್ದಂತೆ ಭಾವನೆಯನ್ನ ಮಾಡಿಕೊ. ಹೀಗೆ ಕೆಲವು ಕಾಲ ನೀನು ಮೂಲಸ್ಥಳವಾದ ಮಾರಣಕಟ್ಟೆ ಎಂಬಲ್ಲಿ ಪೂರ್ವದಂತೆ ವಾಸ ಮಾಡಿ ನಿನ್ನ ಶಕ್ತಿಯಿಂದಲೂ ಮತ್ತು ನನ್ನ ಅನುಗ್ರಹ ಶಕ್ತಿಯಿಂದಲೂ ಮೊದಲಿನಂತೆಯೇ ಧರ್ಮ ನಿಯಮಗಳನ್ನು ಮಾಡು ಎಂದು ಶ್ರೀದೇವಿಯು ಮೂಕಾಸುರನಿಗೆ ಆಜ್ಞೆ ಮಾಡಿ ಕೋಲಾಪುರದ ಸರ್ವಾತ್ಮ ಸ್ವರೂಪವಾದ ದಿವ್ಯ ಲಿಂಗದಲ್ಲಿ ಐಕ್ಯವಾಗ್ತಾಳೆ. ಆ ಲಿಂಗದಲ್ಲಿ ಐಕ್ಯ ಹೊಂದಿದ ದಿನದಿಂದ ತ್ರಿಗುಣಾತ್ಮಕ ಶಕ್ತಿಯುಳ್ಳ ಮಹಾಲಕ್ಷ್ಮಿಯು ಶಕ್ತಿಯಿಂದಲೂ ಶಿವನಿಂದಲೂ ಕೂಡಿದವಳಾಗಿ ಮೂಕಾಸುರನನ್ನ ಕೊಂದವಳಾದ್ದರಿಂದ ಮೂಕಾಂಬಿಕೆ ಎಂಬ ಹೆಸರಿನಿಂದ ಪ್ರಸಿದ್ಧಿ ಹೊಂದಿದವಳಾಗಿ ಭಕ್ತಾದಿಗಳ ಇಷ್ಟಾರ್ಥವನ್ನು ಅನುಗ್ರಹಿಸುವುದಕ್ಕೆ ಅಲ್ಲಿಯೇ ನೆಲೆ ನಿಂತಳು. ಮೂಕಾಸುರನು ಕೂಡಲೇ ತನ್ನ ಅಸುರಿ ಶರೀರ ಸ್ವಭಾವವನ್ನು ತ್ಯಜಿಸಿ ಭೂತಾಧಿಪತಿಯಾಗಿ ಬ್ರಹ್ಮಲಿಂಗತ್ವವನ್ನು ಪಡೆದು ದೇವಿಯ ಸಮೀಪದಲ್ಲಿಯೇ ರಾರಾಜಿಸುತ್ತಾ ತನ್ನ ಶಕ್ತಿಯಿಂದಲೂ ಶ್ರೀದೇವಿಯ ಅನುಗ್ರಹ ಶಕ್ತಿಯಿಂದಲೂ ಶ್ರೀ ಬ್ರಹ್ಮಲಿಂಗೇಶ್ವರ ಸ್ವಾಮಿ ಎಂಬ ಹೆಸರನ್ನು ಪಡೆದುಕೊಂಡು ಅಲ್ಲಿಯೇ ನೆಲೆ ನಿಂತ. ಇದುವೇ ಮಾರಣಕಟ್ಟೆ ಶ್ರೀ ಕ್ಷೇತ್ರವಾಯಿತು.
ಮುಂದೆ ಕೊಲ್ಲೂರಿಗೆ ಬಂದ ಶ್ರೀ ಶಂಕರಾಚಾರ್ಯರು ಈ ಕ್ಷೇತ್ರಕ್ಕೆ ಬರ್ತಾರೆ. ಶ್ರೀ ಮೂಕಾಂಬಿಕಾ ದೇವಿಯ ಇಷ್ಟ ವಿಗ್ರಹವನ್ನ ಪಂಚಲೋಹಗಳಲ್ಲಿ ಪ್ರತಿಷ್ಠಾಪಿಸಿದ ನಂತರ ಮಾರಣಕಟ್ಟೆ ಮಾರ್ಗವಾಗಿ ಬಂದು ಬ್ರಹ್ಮಲಿಂಗೇಶ್ವರ ಸನ್ನಿಧಿಯಲ್ಲಿ ಶ್ರೀ ಚಕ್ರವನ್ನು ಕೂಡ ಸ್ಥಾಪಿಸಿ ಈ ಕ್ಷೇತ್ರವನ್ನ ಸದಾ ಜಾಗೃತಗೊಳಿಸಿದ್ದಾರೆ ಎಂಬ ಪ್ರತೀತಿ ಇದೆ. ಅಲ್ಲದೆ ಜಾನಪದದ ಕಥೆಯ ಪ್ರಕಾರ ಚಿತ್ತೂರು ಗುಡಕೇರಿ ಸಂಸ್ಥಾನದ ಮನೆಯ ಚಂದಯ್ಯ ಶೆಟ್ಟಿ ಎಂಬುವರ ಮನೆಯಲ್ಲಿ ದನ ಕಾಯುತ್ತಿದ್ದ ಮಂಜ ಎಂಬಾತ ದನ ಕರುಗಳನ್ನ ಮೇಯಿಸಲು ತನ್ನ ಸಂಗಡಿಗರೊಂದಿಗೆ ಬ್ರಹ್ಮಗುಂಡಿಯ ಕಾಡಿನ ಕಡೆಗೆ ಹೋಗ್ತಾನೆ. ಆ ದನ ಕರುಗಳ ಗುಂಪಿನಲ್ಲಿ ಕಪಿಲೆ ಎಂಬ ದನವು ಪ್ರತಿದಿನ ಬ್ರಹ್ಮಗುಂಡಿಯ ಬಳಿ ಬಂದು ಶಿಲೆಯ ಮೇಲೆ ಹಾಲು ಸುರಿದು ಹೋಗುತ್ತಿತ್ತು. ಅದನ್ನ ಒಂದು ದಿನ ದನ ಕಾಯುವ ಮಂಜ ಕಪಿಲೆ ದನ ಹಿಂಡನ್ನ ಬಿಟ್ಟು ಕಾಡಿನ ಒಳಗೆ ಹೋಗುವುದನ್ನ ಹಿಂಬಾಲಿಸಿದ. ಆ ದನವು ಮುಂದೆ ಹೋಗಿ ಬ್ರಹ್ಮಗುಂಡಿಯ ಬಳಿ ಇರುವ ಶಿಲೆಯ ಮೇಲೆ ಹಾಲನ್ನ ಸುರಿಸುತ್ತಿರುವುದನ್ನ ನೋಡಿದನಂತೆ. ಆ ವಿಷಯವನ್ನ ಮನೆಗೆ ಬಂದು ತನ್ನ ಮಡದಿ ಮಂಜಿಯಲ್ಲಿ ತಿಳಿಸಿದ. ಈ ವಿಚಾರವನ್ನ ಮನೆಯ ಯಜಮಾನರಾದ ಚಂದಯ್ಯ ಶೆಟ್ಟಿಯವರಿಗೆ ತಿಳಿಸುತ್ತಾರಂತೆ. ಅವರಿಗೆ ಇವರ ಮಾತಿನಲ್ಲಿ ನಂಬಿಕೆ ಬರದೆ ಅದನ್ನ ನೋಡಬೇಕೆಂದು ದನ ಕಾಯುವ ಮಂಜನೊಂದಿಗೆ ಒಂದು ದಿನ ಆ ಕಾಡಿಗೆ ಹೋಗಿ ಕಪಿಲೆ ದನವನ್ನ ಹಿಂಬಾಲಿಸಿಕೊಂಡು ಹೋಗುತ್ತಾರಂತೆ. ಆ ದನವು ಬ್ರಹ್ಮಗುಂಡಿ ಇರುವ ಶಿಲೆಯ ಮೇಲೆ ಹಾಲು ಸುರಿಸುವುದನ್ನ ನೋಡಿದರಂತೆ. ಅವರು ಮನೆಗೆ ಹಿಂತಿರುಗಿ ಬಂದ ನಂತರ ಬ್ರಾಹ್ಮಣರನ್ನ ಕರೆಸಿ ವಿಚಾರವನ್ನ ತಿಳಿಸ್ತಾರೆ. ಆಗ ಅವರು ಈ ಶಿಲೆ ಇರುವ ಸ್ಥಳವು ಪ್ರಸಿದ್ಧ ಶಕ್ತಿ ಸ್ಥಳವಾಗಿದ್ದು, ಕಂಹಾಸುರನನ್ನ ವಧಿಸಿ ಮುಖಾಸುರನಾದಾಗ ಶ್ರೀದೇವಿಯಲ್ಲಿ ನಿನ್ನ ಭಕ್ತನಾಗಬೇಕೆಂದು ಹಂಬಲಿಸಿದಾಗ ದೇವಿಯು ತನ್ನ ಭಕ್ತನ ಆಶಯದಂತೆ ಈಶ್ವರ ಶಕ್ತಿಯನ್ನ ನೀಡಿ ಹರಿಸಿದಳು. ಮುಂದೆ ಈ ಕ್ಷೇತ್ರಕ್ಕೆ ಯತಿಯೊಬ್ಬ ಬಂದ ನಂತರ ಈ ಕ್ಷೇತ್ರ ಪ್ರಸಿದ್ಧವಾಗುತ್ತದೆ. ಕಟ್ಟೆಯಲ್ಲಿ ಈಶ್ವರಿ ಶಕ್ತಿಯು ಹೊಂದಿದ್ದಂತಹ ಈ ಸ್ಥಳವೇ ಬಹಳ ಶಕ್ತಿಯುತವಾದ ಬ್ರಹ್ಮಲಿಂಗೇಶ್ವರ ಎಂದು ಹೇಳ್ತಾರೆ. ಇನ್ನು ಈ ಕ್ಷೇತ್ರದಲ್ಲಿ ಯಕ್ಷ ಹ್ಯಾಗುಳಿ ದೇವರ ಬಳಗವೂ ಕೂಡ ಕಂಡುಬರುತ್ತೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದಂತೆ ವಾಕ್ಯ ಪ್ರಮಾಣದ ತೀರ್ಪು ಸಿಗುತ್ತೆ. ಆದ್ದರಿಂದ ಮಂಜುನಾಥನ ಸನ್ನಿಧಿ ತೆಂಕಿನ ದೇವರಾದಂತೆ ಈ ಕ್ಷೇತ್ರದಲ್ಲಿ ಬಡಗಿನ ದೇವರೆಂದು ಕರೆಯಲ್ಪಡುತ್ತೆ. ಈ ಸ್ಥಳವು ಯೋಗಿಯೊಬ್ಬರಿಂದ ಪೂಜಿಸಲ್ಪಡುತ್ತಿತ್ತಂತೆ. ಅದಕ್ಕೆ ಸಾಕ್ಷಿಯಾಗಿ ಸನ್ಯಾಸಿ ಬೆಟ್ಟು ಎನ್ನುವ ಸ್ಥಳವು ಸಮೀಪದಲ್ಲಿದೆ. ಅಂತಹ ಸನ್ಯಾಸಿಗಳು ಪರಿಚಾರಕರಾಗಿದ್ದು ಆದಿ ದ್ರಾವಿಡ ಮೂಲದವರು ಇಂದು ಈ ಕ್ಷೇತ್ರದ ಈಶಾನ್ಯ ದಿಕ್ಕಿನಲ್ಲಿ ಬಂದು ನೆಲೆಸಿದ್ದಾರೆ. ಈ ಕ್ಷೇತ್ರದಲ್ಲಿ ದೈನಂದಿನ ವಿಧಿವಿಧಾನಗಳಿಗೆ ಪೂಜಾ ಅರ್ಚಕ ಕುಟುಂಬ ಮತ್ತು ಇತರೆ ಕೆಲಸಗಳಿಗೆ ಹೆಬ್ಬಾರರು, ಹುಟ್ಟಿನ ದೇವಾಡಿಗರು, ಮಡಿವಾಳರು, ಮೊಗವೀರರು, ವಿಶ್ವಕರ್ಮರು, ಕ್ಷೌರಿಕ ವರ್ಗದವರು ಇದ್ದಾರೆ. ಪೂರ್ವಕಾಲದಿಂದಲೂ ಶ್ರೀ ದೇವರ ಕೈಂಕರ್ಯದಲ್ಲಿ ತೊಡಗಿದ ವರ್ಗವಿದೆ. ಆಡಳಿತವನ್ನ ಚಿತ್ತೂರು ಗುಡಿಕೇರಿ ಮನೆಯವರು ಅನುವಂಶಿಕವಾಗಿ ನಡೆಸುತ್ತಾ ಬಂದಿದ್ದಾರೆ. ಇಂದಿಗೂ ಸಾವಿರಾರು ಭಕ್ತರು ದೇವರಿಗೆ ಇಷ್ಟವಾದ ಬೆಳಕಿನ ಸೇವೆ, ರಂಗಪೂಜೆ ಮುಂತಾದ ಸೇವೆಗಳ ಮೂಲಕ ಇಷ್ಟಾರ್ಥ ಸಿದ್ಧಿಸಿಕೊಳ್ತಾರೆ. ವೃಶ್ಚಿಕ ಸಂಕ್ರಮಣದ ಮರುದಿನ ದೇವರ ತಾರಂಕುಲಕ್ಕೆ ಅನುಸಾರವಾಗಿ ದೇವಸ್ಥಾನದ ವತಿಯಿಂದ ದಶಾವತಾರ ಯಕ್ಷಗಾನ ಮೇಳ ಪ್ರಾರಂಭವಾಗತ್ತೆ. ಇದುವೇ ಈ ಕ್ಷೇತ್ರದಲ್ಲಿ ಪ್ರಥಮ ಸೇವೆ. ಅದರ ಮರುದಿನ ಆಡಳಿತದಾರನ ಅಂದ್ರೆ ಗುಡಿಕೇರಿ ಮನೆಯಲ್ಲಿ ಸೇವೆ ಆಟ ನಡೆಯುವುದು ಸ್ಥಳ ಪದ್ಧತಿ.
ಬ್ರಹ್ಮಲಿಂಗ ದೇವರಿಗೆ ಸೇವಂತಿಗೆ ಹೂವು ಹಾಗೂ ಗಂಟೆಯ ಸದ್ದು ತುಂಬಾನೇ ಅಚ್ಚುಮೆಚ್ಚಂತೆ. ನಂಬಿದವರ ಕೈ ಎಂದು ಬಿಡದೆ ಕಾಪಾಡಿ ಸಲಹುತ್ತಾನೆ ತಂದೆ ಬ್ರಹ್ಮಲಿಂಗೇಶ್ವರ ಸ್ವಾಮಿ ಎಂದು ಭಕ್ತಾದಿಗಳು ನಂಬಿದ್ದಾರೆ. ಇನ್ನು ಬ್ರಹ್ಮಲಿಂಗೇಶ್ವರ ಸ್ವಾಮಿ ಶ್ರೀ ವಿಷ್ಣುವಿಗೆ ಕೊಟ್ಟ ಅಖಂಡ ದೀಪವು ಇಂದಿಗೂ ಉರಿಯುತ್ತಲೇ ಇದೆ ಎಂಬ ನಂಬಿಕೆ ಇದೆ. ಇವಿಷ್ಟು ಶ್ರೀ ಮಾರಣಕಟ್ಟೆ ಕ್ಷೇತ್ರದ ಮಹಿಮೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.